ಬಾರೋ ಬಾರೋ ಈ ಜಗವ ಮೆಟ್ಟಿ ಬಾರೋ, ಬಾರೋ ಬಾರೋ ಈ ಜಗವ ಮೆಟ್ಟಿ ಬಾರೋ. ತಿರುಗಡೀಲು ಮಾಡಿದ್ದೆ ಲವಿಲ್ಲ, ರೌಡಿಸಂಗೆ ಯಾರ್ಯಾರು ಆಗಲ್ಲ, ರಕ್ತ ನೋಡ್ದೆ ನಾನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ. ನೀನೇ ನೀನೇ ಎಲ್ಲ ನೀನೇ, ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ. ಬಾರೋ ಬಾರೋ ನನ್ನ ರಾಜ, ರಣ ವಿಕ್ರಮ ನಡೆಯ ಕ್ರಮ, ನೀ ಮಾಡು ಕನ್ನಡದ ಸಂಗ್ರಾಮ.
ಚಂದ್ರ ಎಂಟ್ರಿ ಕೊಟ್ರೆ ತಂಪು ಜಾಸ್ತಿ, ಈ ಕನ್ವರ್ ಲಾಲ್ ಎಂಟ್ರಿ ಕೊಟ್ರೆ ನನ್ನ ನೋಡಿ ಉರ್ಕೊಳ್ಳೋರು ಜಾಸ್ತಿ. ದ್ವೇಷಾದಿಯಲ್ಲಿ ಕುದಿಯುತ್ತಿದೆ ರೋಷದ ದಾವಾಗ್ನಿ. ನನ್ನೆದುರಲ್ಲಿ ಶೌರ್ಯ ತೋರುವ ವಿರೋಧಿ ರಾಜಕಾರಣಿಗಳ ಶತ್ರುಗಳ ಹೆಡೆ ಎತ್ತಿ ನಾಗನಾಶ ಮಾಡಿ ಬಡವರು ಬಾಳಂಗಣದಲ್ಲಿ ಈಜಾಡುತ್ತಿರುವ ಈ ಭಾಗದ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ. ಕಾಡುಗಳಲ್ಲಿ ಅವಿತು ಕುಳಿತ ಹುಲಿ ರಾಯನ ಆರ್ಭಟಕ್ಕೆ ಸಣ್ಣ ಸಣ್ಣ ಪ್ರಾಣಿಗಳು ಕಕ್ಕಾಬಿಕ್ಕಿಯಾಗುವಂತೆ ಈ ಕನ್ವರ್ನ ಆರ್ಭಟಕ್ಕೆ ಕಕ್ಕಾಬಿಕ್ಕಿಯಾಗುವುದು ನನ್ನನ್ನು ಎದುರು ಹಾಕಿಕೊಂಡವರ ಬಾಳು. ಸವಿತಾ, ಬಡವಳಾದರೂ ಅದೆಷ್ಟು ಬಿಗುಮಾನ. ಅಂದು ನಾನು ಊರಿನಲ್ಲಿ ಅತ್ಯಾಚಾರಕ್ಕೆ ಕೈ ಹಾಕಿದವನ ಕಂಡು ಸಾವಿರ ಜನ ಸಮಯದಲ್ಲಿ ಸಾಕ್ಷಿ ಹೇಳಿ ನನ್ನನ್ನು ಅವಮಾನ ಮಾಡಿದಳಲ್ಲ ಮರುಳೇ, ಇದು ಮರೆಯಲಾಗದ ಸೇಡು. ಈ ಸೇಡಿನ ಪ್ರತ್ಯೋಪಕಾರವಾಗಿ ನಿನ್ನ ತುಂಬುಗಲ್ಲದ ಮೇಲೆ ನನ್ನ ಸೇಡಿನ ಮುದ್ರೆಯನ್ನು ಒತ್ತಿ ನಿನ್ನ ಸೌಂದರ್ಯದ ಸವಿ ಉಂಡಾಗಲೇ ಈ ಕನ್ವರ್ಲಾಲನ ಆತ್ಮಕ್ಕೆ ಶಾಂತಿ.
ಇದೇನಿದು? ನಾನು ಬಯಸಿದ ಹಕ್ಕಿ ಇತ್ತ ಕಡೆ ಬರುತ್ತಿದ್ದಾಳಲ್ಲ. ಬರಲಿ ಬರಲಿ. ಸೂರ್ಯನಿಗೇನು ಗೊತ್ತು ನೀನು ನೈದಿಲೆ ಎಂದು, ವರುಣನಿಗೇನು ಗೊತ್ತು ನೀನು ನವಿಲು ಎಂದು, ಚಂದ್ರನಿಗೇನು ಗೊತ್ತು ನೀನು ಚಕೋರಿ ಎಂದು, ನಿನಗೇನು ಗೊತ್ತು ನಾನು ವಿಷ ತುಂಬಿದ ಮಿಡಿ ನಾಗವೆಂದು.
ಅಯ್ಯೋ, ಯಾರಾದ್ರೂ ನನ್ನನ್ನು ಕಾಪಾಡಿ. ಅಯ್ಯೋ ದೇವ್ರಿ, ನಾಗರಾವು ನನ್ನನ್ನು ಅಟ್ಟಿಸಿಕೊಂಡು ಬರ್ತಾ ಇದೆ. ಯಾರಾದ್ರೂ ನನ್ನನ್ನು ಸೇವ್ ಮಾಡಿ, ದಯವಿಟ್ಟು ಪ್ಲೀಸ್ ಯಾರಾದ್ರೂ ಕಾಪಾಡಿ ನನ್ನನ್ನು.
ನೋ ನೋ ನೋ, ಇಂಥ ಮೋಹನಾಂಗಿಯನ್ನು ಮೋಸದಿಂದ ಮೋಹ ಮಾಡಿ ಈ ಕನ್ವರ್ಲಾಲ್ ಸಮೀಪ ಬರಲು ಎಂದಿಗೂ ಸಾಧ್ಯವಿಲ್ಲ. ಯಾವುದು ಕಪ್ಪೆಗಾಗಿ ಹೊಂಚು ಹಾಕಿ ಹೆಡೆ ಎತ್ತಿ ನಿಂತು ನನ್ನಡಿಯಲ್ಲಿ ಇನ್ಯಾವುದು ಕಪ್ಪೆ ಬಂದು ನನ್ನ ಆಸರೆ ಕೇಳುತ್ತಿದೆಯಲ್ಲ.
ಇದೇನು ಸರ್, ಕಪ್ಪೆ ಹಾವು ಅಂತ ಏನೇನು ಹೇಳಿ ನನ್ನನ್ನು ಹೆದರ್ಸ್ತಾ ಇದ್ದೀರಲ್ಲ ಕಣ್ವರ್ ಸರ್?
ಕನ್ವರ್ ನಹಿ, ಕನ್ವರ್ ಲಾಲ್ ಬೋಲೋ. ಏ ಪೋರಿ, ಸಾಧು ಎಂದು ಸೋಗು ಹಾಕಿ ಇಂಥ ಕಾನೂನದಲ್ಲಿ ಸಾವಿತ್ರಿ ರೂಪದಲ್ಲಿ ಬಂದು ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ನಿನ್ನಂತ ಕಾಮಿನಿಯರನ್ನು ನಾನೆಷ್ಟು ನೋಡಿಲ್ಲ.
ಏಯ್, ಅಮಾಯಕ ಹೆಣ್ಣಿನ ಮೇಲೆ ಈ ರೀತಿ ಆರೋಪ ಹೊರಿಸ್ತಾ ಇದೆಯಲ್ಲ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹೆಣ್ಣಿನಿಂದಲೇ ಈ ಜಗತ್ತು ನಿಂತಿದೆ ಅಂತ ನಿನ್ನಂತ ಅವಿವೇಕಿಗೆ ಅದು ಹೇಗೆ ಗೊತ್ತಾಗಬೇಕು?
ಬೇಷನೇ ಬೇಷ್. ಏನಂದೆ ನೀನು? ಹೆಣ್ಣಿನಿಂದಲೇ ಜಗತ್ತು ನಿಂತಿದ್ಯಾ? ಇಂಪಾಸಿಬಲ್! ನಿನ್ನಂತ ನೀತಿಗೆಟ್ಟ ಹೆಣ್ಣಿನಿಂದಲೇ ಈ ಜಗತ್ತು ತೀನ್ ತೇರಾ ಅಟ್ರ ಬಾರಾಗಿ ಹೋಗಿದೆ.
ಏಯ್, ಬಾಯಿ ಮುಚ್ಚ ಮೂರ್ಖ.
ಯಾಕೆ ಯಾಕೆ ಈ ರೋಷ? ನಿನ್ನಂತ ಕಾಮಿನಿಯರು ಸಿಕ್ಕ ಸಿಕ್ಕ ಪುರುಷರೊಂದಿಗೆ ಹಾಯ್ ಹಾಯ್ ಎಂದು ಅವರ ಜೀವನ ಕತ್ತರಿಸುವ ಚಂಚಲ ವನಿತೆಯರೆಷ್ಟೆಲ್ಲ ಈ ನಮ್ಮ ದುನಿಯಾದಲ್ಲಿ. MTV fashion TV ನೋಡಿ ತುಂಡು ತುಂಡು ಬಟ್ಟೆಯನ್ನು ತೊಟ್ಟು ಅಮಾಯಕ ಹುಡುಗರನ್ನು ಬುಟ್ಟಿಗೆ ಹಾಕಿಕೊಂಡು ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿರುವ ತಾರಾಮಣಿಗಳೆಷ್ಟೆಲ್ಲ ಈ ನಮ್ಮ ಭೂಮಿ ತಾಯಿ ಮಡಿಲಲ್ಲಿ. ಪ್ಯಾರ್ ಕುಚ್ ಕುಚ್ ಹೋತಾಯಿ ಎಂದು ತನ್ನ ಮಾಜಿ ಪ್ರಿಯಕನೊಂದಿಗೆ ಮೋಜು ಮಾಡಿ ಇನ್ಯಾರನ್ನು 6 ತಿಂಗಳಲ್ಲಿ ಮದುವೆಯಾಗಿ ಪತಿವ್ರತ ಶಿರೋಮಣಿಗಳೆಷ್ಟೆಲ್ಲ ಈ ನಮ್ಮ ರಾಮರಾಜ್ಯದಲ್ಲಿ.
ಸಿಕ್ಕ ಸಿಕ್ಕವರ ಬೈಕಿ ಮೇಲೆ ಕೂತು ಗಂಡನಿಗೆ ವಂಚಿಸಿ ಹಂಬನ್ ತುಂಬನ್ಕೆ ದೋಕೆ ಕಲಿಯೇ ಮಿಂಡನೊಂದಿಗೆ ದಿನವಾಡುವ ಪಾದಗೇರಷ್ಟೆಲ್ಲ ಈ ನಮ್ಮ ಮಹಾತ್ಮ ನೆಲೆಸಿದ ನಾಡಿನಲ್ಲಿ. ಯಾವನೋ ಬಡ ಯುವಕನನ್ನು ಪ್ರೀತಿಸಿ ಅವನಿಗೆ ನೌಕರಿ ಸಿಗದೇ ಇದ್ದಾಗ ಶ್ರೀಮಂತ ಹುಡುಗನೊಂದಿಗೆ ಮದುವೆಯಾಗಿ ತಾರಾಮಣಿಗಳಷ್ಟೆಲ್ಲ ಈ ನಮ್ಮ ಕಾವೇರಿ ಇರುವ ನಾಡಿನಲ್ಲಿ.
ಎಲ್ಲೋ ನೀಚ, ನಿನ್ನ ಹರಿಕತೆಯನ್ನು ಕೇಳಲಿಕ್ಕೆ ನಾನು ಈ ದೇವಸ್ಥಾನಕ್ಕೆ ಬಂದಿಲ್ಲ ಕಣೋ, ಬಂದಿಲ್ಲ. ನಿಮ್ಮಂತ ಕಾಮುಕರು ಈ ಜಗತ್ತಿನಲ್ಲಿ ಇರುವುದರಿಂದ ನಮ್ಮಂತ ಹೆಣ್ಣು ಮಕ್ಕಳು ತಲೆ ಎತ್ತಿ ನಡೆಯುವಂತಾಗಿದೆ ಅಪ್ಪ, ತಲೆ ಎತ್ತಿ ನಡೆಯುವಂತೆ ಆಗಿದೆ. ಅಷ್ಟೇ ಅಲ್ಲ, ನಿಮ್ಮಂತ ಗಂಡಸರನ್ನು ಕಾಲೇಜ್ ಕಲಿಯುವುದಕ್ಕೆ ಅಂತ ತಂದೆ ತಾಯಿಗಳು ಕಳಿಸಿದ್ರೆ ಆ ಕಾಲೇಜಿನಲ್ಲಿ ಒಂದು ಹುಡುಗಿಯನ್ನು ಪ್ರೀತಿಸುವುದು, ಅವಳ ಜೀವನವನ್ನು ಹಾಳು ಮಾಡುವುದು, ಮತ್ತೆ ಊರಲ್ಲಿ ಜನರು ಇವಳು ಏನಾಗಬೇಕು ಅಂತ ಕೇಳಿದ್ರೆ ಅವಳು ನನಗೆ ತಂಗಿಯ ಸಮಾನ ಅಂತ ಹೇಳುವ ನಿಮ್ಮಂತ ಕಾಮುಕ ಗಂಡಸರ ಎಷ್ಟಿಲ್ಲ ಈ ಜಗತ್ತಿನಲ್ಲಿ. ಅಷ್ಟೇ ಅಲ್ಲ ಕಣೋ, ಒಬ್ಬ ಅಮಾಯಕ ಹೆಣ್ಣು ಮನೆಯಲ್ಲಿ ದುಡಿಯಲು ಗಂಡಸರಿಲ್ಲ ಅಂತ ಹೊರಗಡೆ ಹೋದ್ರೆ ಅವಳ ಬಗ್ಗೆ ಕೇವಲವಾಗಿ ಮಾತನಾಡುವ ನಿಮ್ಮಂತ ಕಾಮುಕರೆಷ್ಟಿಲ್ಲ ಈ ಸಮಾಜದಲ್ಲಿ. ಮಾಡಿಕೊಂಡ ಹೆಂಡತಿಯನ್ನು ಬಿಟ್ಟು ಸೈಡಲ್ಲಿ ಇನ್ನೊಬ್ಬ ಶಟಾಪನ್ನು ಇಟ್ಟುಕೊಂಡು ಬಾಳ್ವೆ ಮಾಡುವ ನಿಮ್ಮಂತ ಶೆಂಡ ಗಂಡಸರ ಎಷ್ಟಿಲ್ಲ ಈ ಗಲ್ಲಿ ಗಲ್ಲಿಯಲ್ಲಿ.
ಲೇ ಸೊಕ್ಕಿನ ಎಣ್ಣೆ, ಉಚ್ಚರಿಸದಿರು ಮುಂದಿನ ನುಡಿಯನ್ನು. ನೀನು ಹೇಳಿದ್ದೆಲ್ಲ ನಿನಗೆ ಸತ್ಯ ಅಂತ ಅರಿವಾಗಬೇಕಾದರೆ ನಾನು ನಿನ್ನ ಹುತ್ತಿನೊಳಗೆ ಕೈ ಹಾಕಲೇಬೇಕು. ಇದೇ ಈ ಕಣ್ವರ್ಲಾಲನ ಸಿದ್ಧಾಂತ.
ಬಿಡ್ಬೇಡ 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 ಬಿಡ್ಬೇಡ.
ಶಬಾಷ್ ಕಣ್ವಲಾಲ್, ಶಬಾಷ್. ಮೆಚ್ಚಿದೆ ನಿನ್ನ ಶೂರತನಕ್ಕೆ. ಎಲೇ ಬಂಡ ಬಡ್ಡಿ ಮಗನೇ, ಒಂದು ಹೆಣ್ಣಿನ ಮೇಲೆ ಕೈಯ ಮಾಡಲು ನಾಚಿಕೆ ನಿನಗೆ? ಕೈ ಬಿಡ್ಲೇ ಹೆಣ್ಣನ್ನು.
ಲೇ, ನೀ ಯಾರಲೇ? ನನ್ನ ಕಾರ್ಯದಲ್ಲಿ ಅಡ್ಡ ಬರುವ ಅಲ್ಲಲೇ, ಯಾರಲೇ ನೀನು ಬಕ್ರಾ ನನ್ನ ಮಗನೇ?
ಏಯ್, ನಾನು ಯಾರು ಗೊತ್ತೇ ನಿನಗೆ? ಅಕ್ಕರತೆಯಿಂದ ಎತ್ತಿ ಆಡಿಸುವ ಅಕ್ಕಂದ್ರಿಗೆ ಅಣ್ಣನ ತರಹ, ಅಣ್ಣ ಎಂದು ಕರೆಯುವ ತಂಗಿಯರಿಗೆ ತಮ್ಮನ ತರಹ, ನಿಮ್ಮಂತ ಮೆಂಡರಿಗೆ ನಾನು ಯಾರದು ತಿಳಿತ ನಿನಗೆ?
ಮೀನನ ತರ ಲೇ, ನಾನು ಯಾರೇನು ಗೊತ್ತಿಲ್ಲ? ವಿಷ ತುಂಬಿದ ಘಟ ಸರ್ಪ, ಕಚ್ಚದೆ ಬಿಡಲಾರೇನು ಮಗನೇ ನಿನ್ನನ್ನು.
ಲೇ, ನಿಮ್ಮಂತ ಗಡ ಸರ್ಪಗಳಿಗೆ ಹಲ್ಲು ಮಸಿಯುವ ಹಾವಾಡಿಗ ನಾನು. ಹೋಗಲೇ ಹೋಗು, ಅದೇನ್ ಮಾಡ್ಕೋತೀವಿ ನಾನು ನೋಡೇ ಬಿಡ್ತೇನೆ.
ಹೋಗುತ್ತೇನೆ. ಇನ್ನು ಮೇಲೆ ನೋಡಿಕೋ ನಿನ್ನ ಸ್ಥಿತಿ ಗತಿ. ನಿನ್ನ ಊದು ಪುಂಗಿಯನ್ನು ನಿಲ್ಲಿಸಿ.